ನಿಮಗೆ ಪಾರ್ಟಿ ಕೊಡ್ತೀನ.
ಹೌದು.
ಅವ್ರು ನನ್ನ ಟೇಜಿನ ಕಡೆ ಬಂದ್ರಂದ್ರ ಪಾರ್ಟಿ ಕೊಡ್ತೀವಿ, ಬರಂಗಿಲ್ಲ.
ಬರಂಗಿಲ್ಲ.
ಇದು ಉತ್ನಾಳ ಮಾಮನ ಹೊಡತೆ ಹಂಗ ಅನ್ನೋದು ಗುರ್ತದ.
ಗುರ್ತದ.
ಕರೆ ಹೊಡೆತ ಎದ್ರಾಗ ಜ್ಞಾನದಾಗೆ ಹೊಡೆತ. ಹಾಡುದಕ್ಕ ಬಂದಿರಿ ಸೂರ, ಪೊಲೀಸ್ ತಂದಿನೇ ಚೂಜಿದಾರ, ಮುಗದಾನೆ ಹಾಕಿ ಕುತ್ತಿನ ಮ್ಯಾಲ ಪೂರ. ಪೊಲೀಸ್ ತಂದಿನೇ ಚೂಜಿದಾರ, ಮುಗದಾನೆ ಹಾಕಿ ಕುತ್ತಿನ ಮ್ಯಾಲ
ಪೂರ. ಉತನಾಳೂರಿನ ಪಾರ ಹಾಡೋದಕ್ಕೆ ಬಂದನೆ ಸೋರ, ಉತನಾಳೂರಿನ ಪಾರ ಹಾಡೋದಕ್ಕೆ ಬಂದನೆ ಸೋರ, ಪೋರ ತೋದೆದಾರ ಮೊದಲನೆ ಹಾಕಿ ಕುಂತನ ಮ್ಯಾಲ ಪೋರ, ಪೊಲೀಸ್ ತಂದವ ತೋದೆದಾರ ಮೊದಲನೆ ಹಾಕಿ ಕುಂತನ ಮ್ಯಾಲ ಪೋರ.
ನಿನ್ನ ಹೆಸರ ಕರಿಚಂದ್ರ ಕಾಳಿ ಸಿರಿ ಹುಟ್ಟಿ ಜರ್ತಾರ, ನದರ ನಿನ್ನ ಮಾರಿಗೆ ಅಡ್ಡ ಪದರ. ನೋಡಿ ಮಾಡಿದ ಹುಡುಗಿ ನದರ, ನಿನ್ನ ಮಾರಿಗ ಅಡ್ಡ ಪದರ.
ಉತನಾಳೂರಿನ ಪಾರ ಹಾಡೋಕ್ ಬಂದ್ರೆ ಸೋರ, ಉತನಾಳೂರಿನ ಪಾರ ಹಾಡೋಕ್ ಬಂದ್ರೆ ಸೋರ, ಪೊಲೀಸ್ ತಂದೆನ ದೊಡೆದಾರ ಮೊದಲನೆ ಹಾಕಿ ಕುಂತವ ಮ್ಯಾಲ ಪೋರ, ಪೊಲೀಸ್ ತಂದವ ದೊಡೆದಾರ ಮೊದಲನೆ ಹಾಕಿ ಕುಂತವ ಮ್ಯಾಲ ಪೋರ.
ಕರಿಚಂದ್ರ ಕಾಳಿ ಸಿರಿ ಹುಟ್ಟಿ ಜರ್ತಾರ, ಹೊರಗೆ ನೋಡಿ ಮಾಡಿದ ಹುಡುಗಿ ನದರ, ನಿನ್ನ ಮಾರಿಗೆ ಅಡ್ಡ ಪದರ. ಹುಡುಗಿ.
ನೋಡಿ ಮಾಡಿದೆ ಹುಡುಗಿ ನದರ, ನಿನ್ನ ಮಾರಿ ಹಕ್ಕೋ ಅಡ್ಡ ಪದರ.
ಉತ್ತನಾಳೂರಿನ ಪಾರ ಹಾಡೋದಕ್ಕೆ ಬಂದೆ ಸೋರ, ಉತ್ತನಾಳೂರಿನ ಪಾರ ಹಾಡೋದಕ್ಕೆ ಬಂದೆ ಸೋರ, ಪೊಲೀಸ್ ತಂದೆವ ತೋದೆದಾರ, ಮೊದಲ ಹಾಕಿ ಕೂತೇವ ಮ್ಯಾಲ ಪೋರ. ಮೊದಲ ಹಾಕಿ ಕೂತೇವ ಮ್ಯಾಲ ಪೋರ.
ನಿನ್ನ ಜೊತೆ ಸಂಸಾರ
ನಾಳೂರಿನ ಪಾರ ಹಾಡೋಕ್ ಬಂದನೆ ಸೋರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದನೆ ಸೋರ, ಪೊಲೀಸ್ ತಂದೆವ ತೋದೆದಾರ, ಮೊದಲ ಹಾಕಿ ಕುಂತೇವ ಮ್ಯಾಲ ಪೋರ. ಪೊಲೀಸ್ ಮೊದಲ ಹಾಕಿ ಕುಂತೇವ ಮ್ಯಾಲ ಪೋರ.
ಸಂಸಾರ
ಉತ್ತನಾಳೂರಿನ ಪಾರ ಹಾಡು ಬಂದನೆ ಸೋರ, ಉತ್ತನಾಳೂರಿನ ಪಾರ ಹಾಡು ಬಂದನೆ ಸೋರ, ಪೊಲೀಸ್ ತಂದೆವ ತೋದೆದಾರ, ಮೊದಲ ಹಾಕಿ ಕೂತೇವ ಮ್ಯಾಲ ಪೋರ. ಪೊಲೀಸ್ ತಂದೆವ ತೋದೆದಾರ, ಮೊದಲ ಹಾಕಿ ಕೂತೇವ ಮ್ಯಾಲ ಪೋರ.
ಯಾಕಂತ ಕೇಳಿದ್ರಿ ನಿಂಗಣ್ಣ,
ಹಾ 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 ಹಾ.
ಅಲ್ಲಿ ಅಲ್ಲಿ ಗಾಡ್ಯಾಗ ಕೂತ ಹಿಂಗ ಮಾಡ್ತಾಳ ಮಾಮಾಗ ಹಿಂಗ.
ಹಲೋ ಹಲೋ. ಹಾ.
ನಾ ಜಾನಪದ ಹಾಡವಲ್ಲ, ಜಾನಪದ ಹಾಡವಲ್ಲ, ಗಾಡ್ಯಾಗ ಕೂತ್ ಹಿಂಗ ಲೈನ್ ಹೊಡ್ಲಾತ್ರ ಅದಕ್ಕೆ ಹಾಡೋದ.
ಹಾಡವಲ್ಲ, ಹಾ.
ಹೆಂಗ ನೀ ಹಿಂಗ ನೋಡಬ್ಯಾಡ ನನ್ನ, ಏ ನೀ ಹಿಂಗ ನೋಡಬ್ಯಾಡ ನನ್ನ, ತಿರುಗಿ ನಾ ಹೆಂಗ ನಿನ್ನ, ತಿರುಗಿ ನಾ ಹೆಂಗ ಏ ಯಾಕಂತ ಕೇಳಿದ್ರ ಏನಪ್ಪಾ, ಜಾನಪದ ಹಾಡಬೇಡ ಅಂತ ಹೇಳಿ ಬಾಯಿಲಿ ಇವರೇ ಹೇಳಿ ಜಾನಪದ ಹಾಡ್ತಾರ ನಂಗ ಆಗ್ಬಾರ್ದ.
ಯಾಕ್ರಿಪ್ಪ? ಹಾ, ಹೇಳಿ. ಆಗ್ಬಾರ್ದ.
ಸುಮ್ಮ ಇಲ್ಲಿ ಜನರ ಪ್ರೇಮಕ್ಕಾಗಿ ಹಾಡಿದೆವು.
ಹಾ,
ಇದು ಜನಪದ ಹಾಡೋ ಮ್ಯಾಳ
ಮೇಳ ಅಲ್ಲ.
ಅಲ್ಲ.
ಹೌದು ಹೌದು.
ಯಾನ್ ತಂದೆ ಅಲ್ಲ,
ಹಾ,
ಇದು ಜನಪದ ಹಾಡೋ ಮ್ಯಾಳ ಅಲ್ಲ.
ಹೌದು.
ಏನಾರ ಕುಸ್ತಿ ನಡೆದ್ರು ವಿಷಯದಾಗೆ ಕುಸ್ತಿ ನಡೀತದ ಕರೆ, ಜಾನಪದಾಗ ಕುಸ್ತಿ ಅಲ್ಲ.
ಆಗುದಿಲ್ಲ, ನಡೀದಿಲ್ಲ. ಹೌದು.
ಇದು ಪಿಂಟು ಮಾಸ್ತರ ಒಂದು ತುಸು ಈ ಕಡೆ ಟೇಜಿನ ಕಡೆ ಅವ್ರ ಮ್ಯಾಲದವ್ರು ಯಾರ್ಯಾರ ಬರೀ ಅಂತ ಹೇಳಿ ನೋಡೋಣ, ಜನ ಬರ್ತಾರ ಅವ್ರು.
ಹಾ, ಕಡೆಗೆ ಹೊತ್ಕೊಂಡಾರೆ ಬರ್.
ಏ ಅವ್ರು ಬಂದ್ರ ನಿಮಗೆ ಪಾರ್ಟಿ ಕೊಡ್ತೀನ.
ಹಾ, ಹೌದು.
ಅವ್ರು ನನ್ನ ಟೇಜಿನ ಕಡೆ ಬಂದ್ರಂದ್ರ ಪಾರ್ಟಿ ಕೊಡ್ತೀನಿ, ಬರಂಗಿಲ್ಲ.
ಬರಂಗಿಲ್ಲ.
ಇದು ಉತ್ನಾಳ ಮಾಮನ ಹೊಡತೆ ಹಂಗ ಅನ್ನೋದು ಗುರ್ತದ.
ಗುರ್ತದ,
ಕರೆ ಹೊಡೆತ ಎದ್ರಾಗ ಜ್ಞಾನದಾಗೆ ಹೊಡೆತ, ಜ್ಞಾನ ಬಿಟ್ಟು ಹೊಡೆತ ಇಲ್ಲ, ಜ್ಞಾನದಾಗೆ ಹೊಡೆತ ಕೊಡವದಿನ.
ಜ್ಞಾನದಾಗ ಹೊಡ್ತದ. ಇಲ್ಲ. ಹೌದು ಹೌದು. ಹಾ, ಹೆಂಗ
ಹೆಂಗ ಆಳಿಗೆ ಪಿಂಟುಗ ಹೆಂಗ ಹೇಳದ?
ಪಿಂಟುಗ ಹೆಂಗ ಹೇಳುದದ್ರಿ?
ಜಲ್ಲಿಸಿ ನಡಿ ಬ್ಯಾಡ ಹಳದಿ ಕಾಲುಂಗರ ಸಾಧು ಕುರುಣನ ದಾರ, ನಿನ್ನ ಜೊತೆ ನಿನ್ನ ಜೊತೆ ವಲ್ಲ ಸಂಸಾರ ಚೀಟಿ ನಿನ್ನ ಜೊತೆ ವಲ್ಲ ಸಂಸಾರ.
ಉತ್ತನಾಳೂರಿನ ಪಾರ ಹಾಡೋಕ್ ಬಂದನ ಸೋರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದನ ಸೋರ, ಪೋಣೆ ಸೋಜೆದಾರ ಮುಗದಲ್ಲಿ ಹಾಕಿ ಕೊಟ್ಟೆವ ಮ್ಯಾಲ ಪೋರ. ಪೋಣಿಸ್ತನೇವ ಸೋಜೆದಾರ ಮುಗದಲ್ಲಿ ಹಾಕಿ ಕೊಟ್ಟೆವ ಮ್ಯಾಲ ಪೋರ.
ಸತ್ಯ ಸಿದ್ಧ ಜೋರ ಬಾಳ ಜೋರ ನಿನ್ನ ನೀರ.
ನಾಳೂರಿನ ಪಾರ ಹಾಡೋಕ್ ಬಂದನ ಸೋರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದನ ಸೋರ, ಪೋಣೆ ಸದೇವ ಸೋಜೆದಾರ ಮುಗದಲ್ಲಿ ಹಾಕಿ ಕುಂತೇವ ಮ್ಯಾಲ ಪೋರ. ಪೋಣೆ ಸದೇವ ಸೋಜೆದಾರ ಮುಗದಲ್ಲಿ ಹಾಕಿ ಕುಂತೇವ ಮ್ಯಾಲ ಪೋರ.
ರಾವಣ ಸಿದ್ಧ ಬಂದು ಏರನ ಸದರ ಸೊನ್ನಳ ಹನುಮಂತ ಗೌಡ ಕವಿಗಾರ ದಾಟಿ ಬದುಕೂರ. ಸೊನ್ನಳ ಹನುಮಂತ ಗೌಡ ಕವಿಗಾರ ದಾಟಿ ಹಾಕಿ ಬರ್ತಾನ ಮದುಕೂರ.
ನಾಳೂರಿನ ಪಾರ ಹಾಳುಕ್ ಬಂದನ ಸೋರ, ನಾಳೂರಿನ ಪಾರ ಹಾಳುಕ್ ಬಂದನ ಸೋರ, ಪೊಲೀಸ್ ತಡೆವ ಸೋದೆದಾರ ಮೊಗಲನ್ ಹಾಕಿ ಕುಂತೇವ ಮ್ಯಾಲ ಪೋರ. ಪೊಲೀಸ್ ತಡೆವ ಸೋದೆದಾರ ಮೊಗಲನ್ ಹಾಕಿ ಕುಂತೇವ ಮ್ಯಾಲ ಪೋರ.
ಸೊನ್ನಳ ಊರ ವಿಜಯ ವಿಠಲು ಬಂದು ಏನನ್ನ ತವರ. ಸೊನ್ನಳ ಗೌಡ ಕವಿಗಾರ ದಾಟಿ ಸಣ್ಣ ಹನುಮಂತ ಗೌಡ ಕವಿಗಾರ ದಾಟಿ ಹಾಕಿ ಬರ್ತಾನ ಮದುಕೂರ.
ಉತ್ತನಾಳೂರಿನ ಪಾರ ಹಾಡುಕ್ ಬಂದನ ಸೋರ, ಉತ್ತನಾಳೂರಿನ ಪಾರ ಹಾಡುಕ್ ಬಂದನ ಸೋರ, ಪೊಲೀಸ್ ತಡೆವ ಸೋದೆದಾರ ಮೊಗಲನ್ ಹಾಕಿ ಕುಂತೇವ ಮ್ಯಾಲ ಪೋರ. ಪೊಲೀಸ್ ತಡೆವ ಸೋದೆದಾರ ಮೊಗಲನ್ ಹಾಕಿ ಕುಂತೇವ ಮ್ಯಾಲ ಪೋರ.
ಹಲೋ, ರಾಮಚಂದ್ರ ಕಾಳಪ್ಪ ಕೊಟ್ಟಿ 50 ರೂಪಾಯಿ. ಶೌರಪ್ಪ.